ನನ್ನ ಆತ್ಮೀಯ ವೀಕ್ಷಕರಿಗೆ ಅನಂತ ನಮನಗಳು. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ನಮ್ಮ ಗಿಲ್ಲಿ ನಟ ಹಾಗೂ ಕಾವ್ಯ ಅವರು, ಇವರಿಬ್ರು ತಮ್ಮ ಫ್ರೆಂಡ್ಶಿಪ್ ಅನ್ನ ಮುಂದುವರಿಸಿಕೊಂಡು ಹೋಗಲು ಸಹಮತವನ್ನ ವ್ಯಕ್ತಪಡಿಸಿದ್ದಾರೆ. ಗಿಲ್ಲಿಯವರು ಕೂಡ ಎಲ್ಲೂ ಕಾವ್ಯ ಅವರನ್ನ ಬಿಟ್ಟುಕೊಟ್ಟಿಲ್ಲ. ಕಾವ್ಯ ಅವರು ನನ್ನ ಒಳ್ಳೆಯ ಸ್ನೇಹಿತರು, ನಾವು ಸ್ನೇಹಿತರಾಗೇ ಮುಂದುವರಿತೀವಿ ಅನ್ನುವಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಯಾರ. ಅದೇ ರೀತಿ ನಮ್ಮ ಕಾವ್ಯ ಅವರು ಕೂಡ ಗಿಲ್ಲಿ ಅವರನ್ನ ಎಲ್ಲೂ ಬಿಟ್ಟು ಕೊಟ್ಟಿಲ್ಲ. ಬಿಗ್ ಬಾಸ್ ಇಂದ ಹೊರಗಡೆ ಬಂದ ನಂತರ ಗಿಲ್ಲಿ ಅವರನ್ನ ಎಲ್ಲೂ ಬಿಟ್ಟು ಕೊಟ್ಟಿಲ್ಲ. ಅದರಲ್ಲೂ ವಿಶೇಷವಾಗಿ ಕನಕಪುರದ ಕನಕೋತ್ಸವ ಕಾರ್ಯಕ್ರಮದಲ್ಲಿ ಇಬ್ರು ಬಹಳ ಅನ್ಯೋನ್ಯವಾಗಿ ಭಾಗವಹಿಸಿದ್ರು. ಇಬ್ರು ಖುಷಿ ಖುಷಿಯಾಗಿ ಮಾತನಾಡ್ತಾ ಇರೋದನ್ನ ಬಹಳಷ್ಟು ಜನರು ಆಸಕ್ತಿಯಿಂದ ವೀಕ್ಷಣೆ ಮಾಡಿದ್ದಾರೆ. ಕಾರಣ, ಅವರಿಬ್ಬರ ಜೋಡಿ ತುಂಬಾ ಇಷ್ಟ ಆಗಿದೆ. ಕರ್ನಾಟಕದ ತುಂಬೆಲ್ಲ ಕರ್ನಾಟಕದ ಮನೆ ಮಾತಾಗಿದ್ದಾರೆ ಅವರಿಬ್ರು. ಅಷ್ಟೊಂದು ಅವರಿಬ್ಬರ ಜೋಡಿಯನ್ನ ಜನ ಇಷ್ಟಪಡ್ತಾ ಇದ್ದಾರೆ. ಕಲಾಭಿಮಾನಿಗಳು ತುಂಬಾ ಉತ್ಸುಕರಾಗಿ ಅವರಿಬ್ರು ಸಿನಿಮಾ ಮಾಡಿದ್ರೆ, ಅವರಿಬ್ರು ಕೂಡ ನಟಿಸಿದ್ರೆ ಬಹಳ ಖುಷಿ ಆಗ್ತದ ನಮಗನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಇತ್ತೀಚೆಗೆ ನಮ್ಮ ಕಾವ್ಯ ಅವರು ಸಂದರ್ಶನದಲ್ಲಿ ಹೇಳಿದಾರ, ಗಿಲ್ಲಿ ಅವರು ಒಬ್ಬ ಒಳ್ಳೆಯ ಮನುಷ್ಯ, ಒಳ್ಳೆಯ ವ್ಯಕ್ತಿ, ನಿಯತ್ತಿನ ವ್ಯಕ್ತಿ ಅನ್ನುವಂಥ ಮಾತನ್ನ ಹೇಳ್ಯಾರ, ನಿಯತ್ತಿನ ಹುಡುಗ ಅನ್ನುವಂಥ ಮಾತನ್ನ ಹೇಳಿದಾರ. ಅದೇ ರೀತಿಯಾಗಿ ಗಿಲ್ಲಿ ಅವರು ಕೂಡ ಕಾವ್ಯ ಅವ್ರನ್ನ ನನ್ನ ಒಳ್ಳೆಯ ಸ್ನೇಹಿತೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇದನ್ನು ಯಾಕೆ ಹೇಳ್ತೀನಿ ಅಂತಂದ್ರೆ, ಅವರಿಬ್ಬರ ಜೋಡಿ ನಮ್ಮ ಕರ್ನಾಟಕಕ್ಕೆ ತುಂಬಾ ಆಕರ್ಷಣೆಯನ್ನ ಮಾಡಿದ, ಮನೆ ಮಾತನ್ನ ಮಾಡಿದ. ಕಾವ್ಯ ಅವರು ಮನೆ ಮಗಳಾಗಿ, ಗಿಲ್ಲಿ ಅವರು ಮನೆಯ ಮಗನಾಗಿ ಪ್ರಸಿದ್ಧಿಯನ್ನು ಪಡೆದಾರ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಅದಕ್ಕೆ ನಾನು ನಮ್ಮ ಕರ್ನಾಟಕದ ನಿರ್ಮಾಪಕರುಗಳಿಗೆ ಮತ್ತು ನಿರ್ದೇಶಕರುಗಳಿಗೆ ಏನು ನಾನು ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರ, ಆದಷ್ಟು ಬೇಗ ಇವರಿಬ್ಬರ ಜೊತೆಯಾಗಿರ್ತಕ್ಕಂತಹ ಒಂದೆರಡು ಮೂರು ಒಳ್ಳೆಯ ಸಿನಿಮಾಗಳನ್ನ ತೆಗೆದ್ರಪ್ಪ ಅಂದ್ರ ಖಂಡಿತವಾಗೂ ನೀವು ಹಾಕುವ ದುಡ್ಡಿಗೆ ಮೋಸ ಇಲ್ಲ ಅನ್ನುವಂತಹ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದು ವಿಶೇಷವಾಗಿ ಎಂತಹ ಸಿನಿಮಾಗಳನ್ನ ತೆಗೆದ್ರ ಹೆಚ್ಚು ಜನಪ್ರಿಯ ಆಗ್ತಾವು, ಕರ್ನಾಟಕದಲ್ಲಿ ಚೆನ್ನಾಗಿ ಓಡ್ತಾವು ಅಂತಂದ್ರ, ಇವರಿಬ್ಬರು ಉತ್ತಮ ನೃತ್ಯಗಾರರು ಆಗಿರೋದ್ರಿಂದ, ಒಳ್ಳೆಯ ಡಾನ್ಸರ್ ಆಗಿರೋದ್ರಿಂದ, ಡಾನ್ಸಿಗೆ ಸಂಬಂಧಪಟ್ಟಂತಹ ಒಳ್ಳೆಯ ಸ್ಟೋರಿ ಇರ್ತಕ್ಕಂತಹ, ಒಳ್ಳೆಯ ಸಂಗೀತ ಇರ್ತಕ್ಕಂತಹ, ಒಳ್ಳೆಯ ಸಾಹಿತ್ಯ ಇರ್ತಕ್ಕಂತಹ ಸಿನಿಮಾ ತೆಗೆದ್ರೆ ಖಂಡಿತವಾಗ್ಲೂ ಹಾಕುವ ದುಡ್ಡಿಗೆ ಮೋಸವಿಲ್ಲ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಎಂಥ ಸಿನಿಮಾ ಅಂತಂದ್ರೆ, ಉದಾಹರಣೆಯಾಗಿ ಕನ್ನಡದಲ್ಲಿ ಆನಂದ ಭೈರವಿ ಅಂತ ಒಂದು ಸಿನಿಮಾ ಬಂದೋಯ್ತು. ಆ ರೀತಿಯ ಸಿನಿಮಾಗಳು. ಇನ್ನು ಹಿಂದಿ ಒಳಗ ಸರ್ಗಮ್ ಅಂತ ಒಂದು ಸಿನಿಮಾ ಬಂತು. ಸರ್ಗಮ್, ಹಿಂದಿ ಒಳಗ ಸರ್ಗಮ್ ಬಹಳ ಒಳ್ಳೆಯ ಸ್ಟೋರಿ ಮತ್ತು ಸಂಗೀತ ಮತ್ತು ಸಾಹಿತ್ಯ ಎಲ್ಲ ಉತ್ತಮವಾಗಿರ್ತಕ್ಕಂಥ ಸಿನಿಮಾ ಅದು. ಆ ಸರ್ಗಮ್ನಂತಹ ಸಿನಿಮಾಗಳನ್ನ, ಆನಂದ ಭೈರವಿಯಂತಹ ಸಿನಿಮಾಗಳನ್ನ ತೆಗೆದ್ರೆ ಇವತ್ತಿನ ದಿವಸ ಕರ್ನಾಟಕದ ಜನ ಬಹಳ ಖುಷಿ ಖುಷಿಯಾಗಿ ನೋಡ್ತಾರ ಅನ್ನುವಂಥ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಅದರ ಕ್ಲೈಮ್ಯಾಕ್ಸ್ ಖುಷಿ ಖುಷಿಯಿಂದ ಕೂಡಿರ್ಬೇಕೇ ವಿನಃ ದುಃಖದಿಂದ ಕೂಡಿರಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಒಳ್ಳೆಯ ಸಿನಿಮಾವನ್ನ ಮಾಡ್ಲಿಕ್ಕೆ ಒಳ್ಳೆಯ ಅವಕಾಶ ಇದು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಬಹಳ ಅಂದ್ರೆ ಇನ್ನೊಂದು 15 ದಿವಸದಿಂದ ಒಂದು ತಿಂಗಳದ ಒಳಗಾಗಿ ಈ ಸಿನಿಮಾಗಳು ಫಿಕ್ಸ್ ಆಗ್ಬೇಕು. ಇವುಗಳ ಕೆಲಸ ಶೀಘ್ರಗತಿಯಿಂದ ಆಗಬೇಕು. 3-4 ತಿಂಗಳಲ್ಲಿಯೇ ಒಂದು ಒಳ್ಳೆಯ ಸಿನಿಮಾ ತಯಾರಾಗಿ ಹೊರಗಡೆ ಬರಬೇಕು ಅಂದ್ರೆ ಜನಪ್ರಿಯತೆಯನ್ನು ಪಡೀತದೆ ಮತ್ತು ಸಾಕಷ್ಟು ದುಡ್ಡು ಕೂಡ ಮಾಡ್ತದೆ. ಇವರಿಬ್ಬರ ಜೋಡಿ ಬಹಳ ಒಳ್ಳೆಯ ಕೆಲಸ ಮಾಡ್ತದೆ. ಇವರಿಬ್ರು ಜನರನ್ನ ಆಕರ್ಷಣೆ ಮಾಡುವ ಶಕ್ತಿಯನ್ನ ಹೊಂದಿದ್ದಾರೆ. ಇಬ್ರು ಒಳ್ಳೆಯ ನಟರು ಮತ್ತು ಒಳ್ಳೆಯ ನೃತ್ಯಗಾರರು ಆಗಿರುವುದರಿಂದ ಒಳ್ಳೊಳ್ಳೆಯ ಚಿತ್ರಗಳನ್ನ ತೆಗಿಬೇಕು, ಅವುಗಳಿಂದ ನಮ್ಮ ಕರ್ನಾಟಕದ ಜನರ ಮನಸ್ಸನ್ನ ರಂಜಿಸಬೇಕು ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ನಮ್ಮ ವಿಡಿಯೋಗಳನ್ನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಅಥವಾ ಇಂಥದ್ ಯಾವ್ದಾರ ಸಬ್ಜೆಕ್ಟ್ ಮೇಲೆ ಮಾತಾಡ್ರಪ್ಪ ಅಂತ ಹೇಳಿದ್ರೆ, ಅದು ಒಳ್ಳೆಯ ಸಬ್ಜೆಕ್ಟ್ ಆಗಿತ್ತಪ್ಪ ಅಂದ್ರೆ ಖಂಡಿತವಾಗ್ಲೂ ನಾನು ಅದ್ರ ಮೇಲೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಬಾಕ್ಸ್ ಒಳಗೆ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ sir. Thank you sir, thank you very much.